ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೆಲ್ಲ ಹೋಯ್ತಿದ್ದೀನಿ ಅಂದರೆ ಮೈಸೂರಿಗೆ ಹೋಗ್ತಿದ್ದೀವಿ. ಏನಕ್ಕೆ ಹೋಯ್ತಾ ಇದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಹೊರಡ್ತಾ ಇದ್ದೀವಿ. ನಾನು ಮತ್ತು ಜೀವು ಇಬ್ಬರೂ ಮೈಸೂರಿಗೆ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ಗೆ ಹೋಗಿದ ತಕ್ಷಣ ಬಸ್ ಸಿಕ್ತು. ಅಲ್ಲಿಂದ ಬಸ್ಸಲ್ಲೂ ನಾವು ಹೊರಟ್ವಿ. ಏನಕ್ಕಪ್ಪ ಮೈಸೂರಿಗೆ ಹೋಗ್ತಾ ಇದ್ದೀವಿ ಅಂದರೆ, ನನ್ನ ಫ್ರೆಂಡ್ ಮದುವೆ ಇರೋದ್ರಿಂದ ಅವಳು ಬಟ್ಟೆ ತಗೋಬೇಕು ಅಂದಿದ್ಲು. ಅದಕ್ಕೆ ಹೋಗ್ತಾ ಇದ್ದೀವಿ. ಹೋಗಿ ಬಟ್ಟೆ ಮತ್ತು ಬಳೆ ಎಲ್ಲ ತಗೋಬೇಕಿತ್ತು. ಮದುವೆ ಅಂದರೆ ನಿಮಗೆ ಗೊತ್ತಿರುತ್ತಲ್ಲ ಫ್ರೆಂಡ್ಸ್, ಏನೇನು ಶಾಪಿಂಗ್ ಮಾಡಬೇಕು ಅಂತ. ಅದಕ್ಕೆ ಇವಾಗ ನಾವು ಹೋಗ್ತಾ ಇದ್ದೀವಿ. ನಾವು ಆಲ್ರೆಡಿ ಮೈಸೂರು ಹತ್ತತ್ರ ಬಂದ್ವಿ ಇವಾಗ ತಾನೇ. ಜಸ್ಟು ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟು ನನ್ನ ಫ್ರೆಂಡು ಸ್ಲಿಪ್ಪರ್ ತಗೋಬೇಕು ಅಂದಿದ್ಲು. ಹಾಗೆ ಸ್ಲಿಪ್ಪರ್ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ನಾನು ಮತ್ತು ನನ್ನ ಫ್ರೆಂಡು, ಅವಳ ತಂಗಿ ಮತ್ತು ಜೀವ, ನಾಲ್ಕು ಜನನೂ ಹೋಗ್ತಾ ಇದ್ದೀವಿ. ಇವಾಗ ತಾನೇ ಜಸ್ಟ್ ಸ್ಲಿಪ್ಪರ್ ಅಂಗಡಿಗೂ ಬಂದ್ವಿ ನಾವು. ಅಲ್ಲಿ ನಮಗೆ ಬೇಕಾಗಿರೋ ಕಲೆಕ್ಷನ್ ಸಿಗಲೇ ಇಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಬಟ್ಟೆ ಅಂಗಡಿಗೆ ಹೋದ್ವಿ. ಅಲ್ಲಿ ನೋಡೋಣ ಅಂದ್ಬಿಟ್ಟು ಬಟ್ಟೆ, ಸೀರೆ ಅಂಗಡೀಲಿ ಸೀರೆ ನೋಡೋಣ ಅಂತ ಬಂದಿದ್ವಿ. ಸೀರೆ ನಮಗೆ ಇಷ್ಟ ಆಗಬೇಕಲ್ವ? ನಾವು ಹೋದಾಗ ನಮ್ಗೆ ಯಾವುದು ಇಷ್ಟ ಆಗಲ್ಲ. ನಾವು ತಗೊಳ್ಳಲ್ಲ ಅಂದ್ಕೊಂಡು ಹೋದಾಗಲೇ ನಮಗೆ ತುಂಬ ಸ್ಯಾರೀಸ್ ಇಷ್ಟ ಆಗ್ತವೆ. ಹಾಗೆ ನಾವು ಸ್ಯಾರಿ ಎಲ್ಲ ಹುಡುಕ್ತಾ ಇದ್ವಿ. ಹಾಗೂ ಹಿಂಗೂ ಒಂದು ಎರಡು ಸ್ಯಾರಿ ಏನೋ ಇಷ್ಟ ಆಯಿತು ಅಂದ್ಬಿಟ್ಟು ತಗೊಂಡ್ವಿ. ಇನ್ನೂ ಒಂದೆರಡು ಸ್ಯಾರಿ ಸೆಲೆಕ್ಟ್ ಮಾಡಬೇಕಿತ್ತು. ಹಾಗೆ ನೋಡ್ತಾ ಇದ್ವಿ ಯಾವ್ದು ಸ್ಯಾರಿ ಚೆನ್ನಾಗೈತೆ ಅಂತ. ಸೀರೆ ನೋಡೋಷ್ಟಲ್ಲಿಗೆ ನಮಗಂತೂ ತಲೆನೋವು ಬಂದ್ಬಿಡುತ್ತೆ. ಅದು ತಗೊಳ್ದ ಇದು ತಗೊಳ್ಳೋದ ಅನ್ನೋದ್ರಲ್ಲೇ ಇರ್ತೀವಿ ಫ್ರೆಂಡ್ಸ್ ಯಾವಾಗ್ಲೂ ಅಷ್ಟೇ. ಹೆಣ್ಮಕ್ಳು ಅಂದ್ರೇ ಹಂಗೆ, ಅದು ತಗೊಳ್ಳೋದ ಇದು ತಗೊಳ್ಳೋದ ಅನ್ನೋದ್ರಲ್ಲೇ ಕನ್ಫ್ಯೂಸಲ್ಲೇ ಇರ್ತೀವಿ ಯಾವಾಗ್ಲೂ. ಅದು ತಗೊಳ್ಳೋವಾಗಲೂ ಸಮಾಧಾನ ಇರೋಲ್ಲ, ಇದು ತಗೊಲ್ಲ ಬೇಡವಾ ಅನ್ನೋದ್ರಲ್ಲೇ ಇರ್ತೀವಿ. ಅಂತೂ ಇಂತೂ ಸೀರೆ ಎಲ್ಲ ಚೆನ್ನಾಗಿ ತಗೊಂಡ್ವಿ, ಚೆನ್ನಾಗಿ ಸಿಕ್ತು. ನಾವು ಅಂದ್ಕೊಂಡಿದ್ದ ಥರನೇ ಚೆನ್ನಾಗಿ ಸಿಕ್ತು. ಅಲ್ಲೆಲ್ಲ ಮುಗಿಸ್ಕೊಂಡು ನೈಲ್ ಪಾಲಿಶು ಮತ್ತು ಮೆಹಂದಿ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಅದೆಲ್ಲ ತಗೊಂಡು ಮತ್ತೆ ಇನ್ನೂ ಒಂದು ಸ್ಯಾರಿ ತೊಗೋಬೇಕಿತ್ತು ಅಂದ್ಬಿಟ್ಟು ಮತ್ತೆ ಸ್ಯಾರಿ ಅಂಗಡಿಗೆ ಬಂದ್ವಿ. ಆ ಸ್ಯಾರಿನ ಹುಡುಕ್ತಾ ಇದ್ವಿ. ಅದನ್ನು ಸಿಕ್ತು, ಚೆನ್ನಾಗಿ ಸೆಲೆಕ್ಷನ್ ಆಯಿತು. ಇಲ್ಲಂತೂ ಬೇಗನೆ ಸಿಕ್ಬಿಡ್ತು. ಅಲ್ಲೆಲ್ಲ ತಗೊಂಡು ಮತ್ತೆ ಬ್ಲೌಸ್ ಪೀಸ್ ತಗೋಬೇಕಿತ್ತು ಅಂದ್ಬಿಟ್ಟು ಅಲ್ಲಿ ಬಂದ್ವಿ. ಇಲ್ಲಿ ನಾವು ಕೂತ್ಕೊಂಡಿದ್ವಿ, ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ಅಂತ ನನ್ನ ಫ್ರೆಂಡು ಬ್ಲೌಸ್ ಪೀಸ್ನ ನೋಡ್ತಾ ಇದ್ಲು, ತಗೊಳ್ಳೋಣ ಅಂದ್ಬಿಟ್ಟು, ಯಾವ್ದು ತಗೊಳ್ಳೋದ ಅಂದ್ಬಿಟ್ಟು. ಇಲ್ಲಿ ನಾನು ಮತ್ತು ಜೀವ ಇಬ್ಬರು ಸುಸ್ತಾಗಿ ಫುಲ್ಲು ಕೂತ್ಬಿಟ್ಟಿದ್ದೀವಿ. ಅವನಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾನೆ. ಮತ್ತು ಅಲ್ಲಿಂದ ಅದೆಲ್ಲ ತಗೊಂಡು ಹೋಟ್ಲಿಗೆ ಹೋದ್ವಿ, ಊಟ ಮಾಡೋಣ ಅಂದ್ಬಿಟ್ಟು. ಅಲ್ಲೆಲ್ಲ ಊಟ ಮಾಡಿಕೊಂಡು ನಾವು ಹೊರಟ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ರಂತೆ ನನ್ನ ಫ್ರೆಂಡು, ಅದನ್ನು ಈಸ್ಕೊಂಡು ಬರಬೇಕು ಅಂತ ಅಲ್ಲಿಗೆ ಹೋದ್ವಿ. ಅವ್ರು ನೋಡಿದ್ರೆ ಅಂಗಡೀಲಿ ಅವ್ರು ಇರಲೇ ಇಲ್ಲ, ನಾಳೆ ಬನ್ನಿ ಅಂತ ಹೇಳಿ ಕಳಿಸಿದ್ರು. ಮತ್ತು ನಾವು ಅಲ್ಲಿಂದ ಹೊರಟಿದ್ದೆ ಮಾರ್ಕೆಟ್ಗೆ ಹೋಗಬೇಕು ಅಂದ್ಬಿಟ್ಟು. ಮಾರ್ಕೆಟ್ಗೆ ಏನಕ್ಕಪ್ಪ ಅಂದರೆ ಬ್ಯಾಂಗಲ್ಸ್ ತೊಗೋಬೇಕಿತ್ತು, ಅದರಿಂದ ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟ್ ಅಂತೂ ಫುಲ್ಲು ರಶ್ಶು. ನೋಡಿ ನೀವೇ ಯಾವ ಥರ ರಶ್ ಆಗಿದೆ ಅಂದರೆ, ಯಾವಾಗಲೂ ಇದೇ ಥರ, ಇಂಥ ದಿನ ರಶ್ ಆಗಿರುತ್ತೆ ಅಂತ ಹೇಳೋಂಗಿಲ್ಲ, ಯಾವಾಗಲೂ ರಶ್ ಇರುತ್ತೆ ಫ್ರೆಂಡ್ಸ್ ಇದೇ ಥರ.
ಹಾಗೆ ನಾವು ಬ್ಯಾಂಗಲ್ಸ್ ಎಲ್ಲ ತಗೊಳ್ಳೋಣ ಅಂದ್ಬಿಟ್ಟು ನಾವು ತಗೊಳ್ಳೋ ಅಂಗಡಿಗೆ ಬಂದ್ವಿ. ಅಲ್ಲಿ ನಾವು ಸೆಲೆಕ್ಟ್ ಮಾಡೋ ಅಷ್ಟರಲ್ಲಿಗೆ ಫುಲ್ಲು ಸುಸ್ತಾಗ್ಬಿಟ್ವಿ. ಅಂತೂ ಇಂತೂ ಬಳೆ ಎಲ್ಲ ಸೆಲೆಕ್ಟ್ ಮಾಡಿ ಅಲ್ಲಿಂದ ಬಳೆ ಎಲ್ಲನೂ ಸೆಲೆಕ್ಟ್ ಮಾಡಿ ಅದನ್ನೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ಹೊರಡಬೇಕು ಇನ್ನೇನು. ಅಂತೂ ಇಂತೂ ಬಳೆ ಎಲ್ಲ ಕಲೆಕ್ಷನ್ ಎಲ್ಲ ಚೆನ್ನಾಗಿ ಸಿಕ್ತು, ನಮಗಂತೂ ತುಂಬ ಇಷ್ಟ ಆಯಿತು. ಅದನ್ನೆಲ್ಲ ತಗೊಂಡು ನಾವು ಹೊರಟ್ವಿ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತೋಗೋಣ ಅಂದ್ಬಿಟ್ಟು, ನಮ್ಮೂರು ಬಸ್ಸೇ ಸಿಗುತ್ತೆ ಅಂದ್ಬಿಟ್ಟು ಮಾತಾಡಿಕೊಂಡು ನಾವು ಹೊರಡ್ತಾ ಇದ್ದೀವಿ ಇವಾಗ. ಸದ್ಯ ಬೇಗನೆ ಮುಗೀತು ಶಾಪಿಂಗ್ ಅಂತೂ. ಅಲ್ಲಿಂದ ನಾವು ಒಂದೆರಡು ಫೋಟೋ ತಗೊಂಡು ಹೊರಟ್ವಿ. ಸದ್ಯ ಬಸ್ ಸ್ಟ್ಯಾಂಡಿಗೆ ಬಂದಿದ ತಕ್ಷಣ ಬಸ್ ಸಿಕ್ತು. ಅದಂತೂ ಬಸ್ಸು ಫುಲ್ಲು ಖಾಲಿ ಇತ್ತು. ಬಂದಿದ ತಕ್ಷಣ ಬಸ್ಸು ಸಿಕ್ತು, ಸೀಟು ಸಿಕ್ತು. ಫುಲ್ಲು ರೆಸ್ಟ್ ಮಾಡಿಕೊಂಡು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಅಂತೂ ಇಂತೂ ಶಾಪಿಂಗ್ ಎಲ್ಲ ಮುಗೀತು. ಅಂತೂ ಇಂತೂ ಊರ ಹತ್ರ ಬಂದ್ವಿ. ಇವಾಗ ತಾನೇ ಬಸ್ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ ಮನೆ ಹತ್ರ. ಫುಲ್ಲು ಸುಸ್ತಾಗ್ಬಿಟ್ಟಿದೆ, ರೆಸ್ಟ್ ಮಾಡಬೇಕು ಇವಾಗ ಹೋಗಿ. ನನಗಿಂತ ಜೀವಿಗೆ ಜಾಸ್ತಿ ಸುಸ್ತಾಗ್ಬಿಟ್ಟೈತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅನ್ನೋದು ಮಾತ್ರ ಕಮೆಂಟ್ ಮಾಡೋದು ಮರಿಬೇಡಿ. ಫೇಸ್ಬುಕ್ಕಲ್ಲಾದರೆ ಮರಿದೆ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.